ಹೆಂಗ್ರ ಮಾಡಿ ಒಬ್ರನ್ನ ಯಾರಂದ್ರ ಒಂದು ದುಬೈ ಶೇಖಂದ ಡ್ರೆಸ್ ಹಾಕಿ ಬರ್ಬೇಕು ಇಲ್ಲಿ. ಏ ನೋಡ್ಲಾ ಮತ್ತೆ ಯಾರ ಇದ್ರ ಇದ್ರ ಅಂತಾರ. ಹ್ಞೂ, ಬಟ್ ದುಬೈ ಶೇಖಂತ ಸೇಮ್ ಡ್ರೆಸ್ ಹಾಕೊಂಡ್ ಬಂದಂದ್ರ ನಾ ಹೆಂಗ್ರ ಮ್ಯಾನೇಜ್ ಮಾಡ್ತೀನಿ ಅದನ್ನ. ಹಾಂ, ಏ ಇದೊಂದು ಎಮ್ಮೆ ಹೋದ್ರೆ ಸಾಕಾಗೈತೆ ಬಾ. ಮಂಡ ಎಮ್ಮೆ ಐತೆ, ನಾವು ಗುದ್ದಾಡ ಸಾಕಾಗೈತೆ ಅದ್ರ ಜೋಡಿ. ಏ ಅದು ಮುಂದಿನ ಏನ್ರ ಆಗತ್ತಲ್ಲ ಅಲ್ಲಿ ಅವ್ರ ಮನೆಗೆ ಹೋತಂದ್ರೆ ಸಾಕು, ನಮಗೇನಾಗೋದು. ಹ್ಞೂ ಆಯ್ತಲ್ಲ ಹಂಗಾರೆ ಅಷ್ಟು ಮಾಡ. ಹಾಂ ಆಯ್ತಾ, ಇಲ್ಲ ಹಂಗಾರ. ಹ್ಞೂ ಆಯ್ತು. ನಾವು ಹೆಂಗಾರ ಮಾಡಿ ಇದನ್ನ ಎಮ್ಮೆ ಕಳಿಸ್ಬೇಕತ್ತಂದ್ರ ಆಗವಾಗಲ್ಲ. ಅವ್ನು ಪಾಂಡಪ್ಪ ಮಾವ ತಗೋತ್ನಂತಂದೇವ, ಅವ್ನು ಗಪ್ಪ ಅದ. ಫೋನ್ರ ಹತ್ತನ್ ತಡಿ ಅವ್ನು ಏನಂತ. ಅತ್ತಿ ಏನ್ರ ಬ್ಯಾಡಂದ್ಲು, ಏನು ಜಗಳ ಗಿಗಳ ತೆಗ್ದಾಳು, ಎಲ್ಲ ಹವಾ ಹಾಕಿ ಕಳ್ಸಿದ್ನವ. ಹಲೋ, ಹಾಂ ಪಾಂಡಪ್ಪ ಮಾವ, ಏನ್ ಮಾಡತ್ರಿ? ಹಾಂ ಅದು ಏನ್ ಬ ಎಮ್ಮೆ ತೊಗೊಂಡ್ ಹಾಕಿನಂತ ತಂದಾರ, ಭಾಳ ಬರಲಿಲ್ಲ ಮತ್ತೆ ಈ ಕಡೆ. ಏನ್ ಮಾವ ಮತ್ತೆ ಎಮ್ಮೆ ತಗೊಳ್ದ? ಹಾಂ ಅತ್ತಿ ಬ್ಯಾಡನ ಅಂತಳ ಯಾಕ? ಅದಕ್ಕೆ ನಾವು ಹೇಳ್ಬೇಕಿಲ್ಲ ಎಮ್ಮೆ ದುಬೈ ದೂರ ತರ ಐತಿ ಕೇಳಿ ಮತ್ತೆ ಆಕಿಗೆ ನಾನ್ರ ಹೇಳ್ತಿಲ್ಲ ಕಡೆಗೆ ಬೇಕಾರ. ಹಾಂ ಹ್ಮ್ ಒಂದ್ ಕೆಲಸ ಮಾಡ, ನಾ ಹೇಳಿದ್ರೆ ನೀನ್ ಸುಳ್ಳು ಹಾಕಿರ್ಬೇಕ. ಇವತ್ತ ಅವ ಬರತ್ನಂತಂದಾನ, ಮಧ್ಯಾಹ್ನದ ಬರತ್ನಂತಂದಾನ. ಬಂದ್ ಬಿಡ್ನಿ ಪಾಟ್ನ ಇಲ್ಲ ನಮ್ಮ ಶೆಡ್ಡಿನ ಕಡೆ. ಅವ ಏನ್ ಹೇಳ್ತಾನ ಹೇಳ್ತಾನ, ನೀನ ಅವಾಗ ಕೇಳಾತಿ ಬೇಕಾರ. ನಾ ಹೇಳೋದು ಭಾಳ ಅನ್ಸಿತ್ತಂದ್ರ ಅವ ಎಷ್ಟ್ ಹೇಳ್ತಾನ ಅಟ್ಟಕ್ ತಗೊಳತಿ. ಹಾ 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 ಈಗ ಬರತಾನಂತವ, ಬಂದ್ ಬಿಡಂಗ ಇಲ್ಲೇ ಇಲ್ಲೇ ಇರ್ತದ ಶೆಡ್ನ್ಯಾಗ. ಹ್ಮ್ ಆಯ್ತಾ, ಇಡ್ಲ ಹಂಗಾರ? ಹಾ ಬಾ. ಎಲ್ಲ ಹತ್ತಿ ಕಾರ್ಬಾರ್ ಇದು ಜಾಡನ್ ಬಿಟ್ಟ ನೋಡತ್ತಾನೆ. ಬರ್ಲಿ ಯಾವ ನೋಡೋಣ, ನೀವು ಕರ್ಕೊಂತಾರೆ ಹುಡುಗ ಮೊದಲು. ಹಲೋ, ಹಾ ಎಲ್ಲಿಪ್ಪ? ಏ ಅದು ಏನಾತ ದುಬೈದವನ್ ಕಳ್ಸದ? ಹಾ ಏನ್ಲೆಪ್ಪ, ಅವ ಮೊನ್ನೆ ತಗೊಂಡ್ ಹೋಗ್ತೀನ ಅಂತ ತಂದಿದ್ದ, ಈಗ ಮತ್ತಾಕಿ ಅತ್ತೇನ ಬ್ಯಾಡ ಅಂದ ಅಂತೇಳಿ ಹೇಳತ್ತಾನ. ಅದಕ್ಕ ಈಗ ದುಬೈದವ ಬರ್ತಾನ, ಅವಾಗ ಭೇಟಿಯಾಗಿ ಅವನ ಜೋಡಿ ಮಾತಾಡಿ ತಗೊಳತಿ ಬಾ ಅಂತ ಹೇಳಿನ. ಹ್ಮ್ ಈಗ ಕಳಿಸ್ಬಿಡ ಪಟ್ನ, ಮಧ್ಯಾಹ್ನದ ಬರ್ತಾನ ಅಂತ ಹೇಳಿನಿ. ಹಾ ಅಂದ್ರ ಅವ ಬಂದಾಗ ಒಟ್ಟು ಹೆಂಗಾರ ಮಾಡಿ ಎಮ್ಮೆ ತಗೊಳಂಗ್ ಮಾಡಿದ್ರೆ ಸಾಕ. ಹ್ಮ್ ಹ್ಮ್ ಪದ್ದಸರಿ ಡ್ರೆಸ್ ಗೀಸ್ ಹಾಕಿ ಕಳ್ಸವಂಗ. ಹಾ ಆಯ್ತಲ್ಲ ಹಂಗಾರ ಇಡ್ಲ್ಯಾ? ಹಾ ಆಯ್ತ, ಪಟ್ನ ಕಳ್ಸ ಪಟ್ನ. ಬರ್ರಿ ತಡಿ ಪಾಂಡಪ್ಪ ಅವ.
ಇಡ
ಮಾಮ ಬಂದೆ.
ಬನ್ನಿಯಪ್ಪ. ಏನಾತಪ್ಪ ಮತ್ತೇನ ದುಬೈ ಶೇಖ್ ಬಂದಿಲ್ಲ?
ಹ್ಞೂ ಬರತಾನಂತ, ದಾರ್ಯಾಗ ಇರ್ಬೇಕ.
ಹಾ. ಹ್ಮ್ ನೋಡಪ್ಪ, ನಾಲ ತಗೊಂಡ್ಕೊಂಡಿತ್ತು ನೀ ಮತ್ತೆ ಬ್ಯಾಡನಕತ್ತಾಳು ಭಾಳ ಕತ್ತಿ ಬ್ಯಾಡ.
ಹಾಂ ಹ್ಞೂ
ಮತ್ತೆ ಆಕಿ ತಂದ ಹಾಗಾಗಿ ಮಾಡಕ್ಕೆ ಮೆಸಾಕಿ ಹಾಕಿ ನಾವು ಹೋದ್ರೆ ಮನ್ಯಾಗ ಕೂತ್ ಮೆಸವ್ರು ನಾವು ನಾವು ತರೋದು ಆಕಿಗೆ ತೊಂದ್ರೆ ಇಲ್ಲ.
ಹ್ಞೂ
ಅದಕ್ಕಾಗಿ ನಾನು ಬ್ಯಾಡನಕತ್ತೀನಿ ನೋಡಪ್ಪ, ಹೆಂಗೆ ಮಾಡ್ತೀನಿ?
ಇಲ್ಲ ಅಮ್ಮ, ಏನ್ ಮಾಡಕ್ ಬರೋದಿಲ್ಲ.
ಹಾಂ
ನಾ ಹೇಳಿದ್ದು ನಿಮಗೂ ಭಾಳ ಅನ್ಸಿರ್ಬೇಕ, ಅತ್ತಿಗೆ ಭಾಳ ಅನ್ಸಿರ್ಬೇಕ.
ಹಾಂ
ಆ ಆದ್ರ ಈಗ ಅವ್ನು ಬರ್ತಾನಲ್ಲ, ಅವ್ನ ಬಾಯಲ್ಲಿ ನಂಗೆ ಕೇಳತ್ರಿ.
ಹಾಂ ಆತಳ ಅವ್ನು ಬಂದ್ರ ಬರ್ರಿ.
ಎಷ್ಟು ಅಂತಾನೋ ಅದ್ರ ಮ್ಯಾಲ ತೊಗೊಳೋದು ಬಿಡೋದು ನಿಮಗೆ ಬಿಟ್ಟಿದ್ದು.
ಆತ ಆತ ಮಾತಾಡ ನಾವು
ಹಾಂ ಬರ್ರಿ, ಕುಂದ್ರ ಬರ್ರಿ, ಬರ್ತಾನ.
ಬನ್ನಿ.
ಕರೆಕ್ಟ್ ಜಾಗಕ್ಕೆ ಬಂದೀವಿ ಏನ ಇಲ್ಲ? ಒಬ್ರು ಕಾಣವಲ್ರ. ಅರ್ನಾರ್ ಹುಡುಗನ ಕಪ್ಪ ಎಲ್ಲಿ ಕಾಣವಲ್ರಿ? ಹೌದ್ ಬಡ ಒಬ್ರು ಕಾಣವಲ್ರಿ. ಹಾಂ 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 ಹಲೋ, ಹಾಂ, ನಿಮ್ದಕ್ಕೆ ನಮ್ದಕ್ಕೆ ಎಮ್ಮಿ ತಗೊಳ್ಳೋರು ಬಂದಿದ್ದಾರೆ. ಎಲ್ಲಿ ಕಾಣವಲ್ರಲ್ಲ ಸಡ್ನಲ್ಲಿ ತಗೊಳ ಬಂದಿದ್ದಾನೆ. ಆಯ್ತು ಆಯ್ತು, ಬನ್ನಿ.
ಬಂದ ಬಿಟ್ಟ ಮಾವ, ಬಂದಾನಂತ ಕರ್ಕೊಂಬರ್ತೀನಿ, ಇಲ್ಲೇ ಕುಂದ್ರಟ.
ಹಾಂ ಹಾಂ ಕರ್ಕೊಂಬರಪ್ಪ ಹೋಗಿ.
ಹಾ, ಯಾವಪ್ಪ ಇವ ಎಂತ ಯಾವ ನನ್ನ ಜೋಡಿ ಇದ್ದವನ್ ಕಳ್ಸತ್ತಂದ್ರೆ ಎಂತವನ್ ಕಳ್ಸ್ಯಾನ ಬರೋ ಅವ್ನ.
ಪುಂಡ್ಯ ಅಂದ್ರೆ ನೀನ ಅಂತಮ್ಮ?
ಹ್ಞೂ ರೀ ಪುಂಡ್ಯ ನಾನ ರೀ. ಈಗ ನಿನ್ನ ನಮ್ಮ ಇವ್ ಕಳ್ಸ್ಯಾನನ್ರಿ ದೋಸ್ತ.
ಹಾಂ ಹಾಂ, ಅವ ಕಳ್ಸ್ಯಾನ ಅವ ಕಳ್ಸ್ಯಾನ.
ಹಾ ನೋಡ್ರಿ, ಭಾಳ ಚಲೋ ಅದ್ ಬಂದಿದ್ದ.
ಹಾಂ
ಅಲ್ಲಿ ಅದಾನಲ್ರಿ ಅವ, ಒಟ್ಟ ಎಮ್ಮಿ ತಗೊಳಕ್ ಒಲ್ಲೆನಂತಾನ.
ಹಾಂ ಹಾಂ ಏ ಬಹುತ್ ಬಡ ಹೈ, ಎಮ್ಮಿ ಸೂಪರ್ ಹೈ, ಹಾಕಿ ಚಂಡ್ ಬಗರಿ ಹಾಕಿ ಬಿಡೋಣ ಹೈ.
ನೋಡಪ್ಪ, ನೀನು ಈಗ ದುಬೈ ಶೇಖಾಗಿ ಬಂದಿ.
ಹ್ಞೂ ಏ ಬಂದೆ ಬಂದೆ.
ಹಾ, ಅಲ್ಲಿ ಹೋಗಿ ಏನ್ ಮಾಡ್ಬೇಕಂದ್ರ ಅವಂಗ ದುಬೈ ಹಾ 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 ಸಮಾಧಾನ ಸಮಾಧಾನ, ಒಟ್ಟ ಭಾಳ ಓವರ್ ಮಾಡಕ್ ಹೋಗ್ಬೇಡ.
ಹಾಂ ಹಾಂ ಏ ಪೂರ ಟೊಪ್ಪಿಗೆ ಹಾಕಿ ಎಲ್ಲ ಚಂದ ಮಾಡಿದ್ನಿ. ಹಾಂ ಹಾಂ ಓಕೆ.
ಈಗ ನೀನು ದುಬೈ ಶೇಖ ಬಂದಿ, ಅದು ಎಮ್ಮಿ ನಿಂದ
ಹಾಂ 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 ನಂದೇ ಅದೇ ನಂದೇ ನಾನೇ ಕೊಟ್ಟಿದ್ದೀನಿ ನಿನಗೆ.
ಅಂತ ಅನ್ಕೋಬೇಕ ಅಷ್ಟ, ನಿಂದ ಅಲ್ಲದ.
ಹಾಂ
ಹಾ, ಈಗ ಎಮ್ಮಿ ಅವಂಗ ಹೆಂಗಾರ ಮಾಡಿ ಕೊಡ್ಬೇಕು ಅದನ್ನ.
ಕೊಡ್ಬೇಕು.
ದುಬೈದು ದುರಾ ತಳಿ ದುಬೈ ಶೇಖ್ ಬರ್ತಾನ ಅಂತ ಹೇಳಿನಿ ನಾನು.
ಹಾಂ ಹಾಂ
ಈಗ ಬಂದ್ ಬರಾತನ ಅಂತ ಹೇಳಿನಿ, ಅದಕ್ಕೆ ಅಲ್ಲಿ ಕುಂತನ ಕಾಯ್ಕೋತ. ನೀ ಏನ್ ಮಾಡ್ಬೇಕು, ಅವಂಗ ಒಟ್ಟ ದುಬೈ ಶೇಖ್ ಸೇಮ್ ಇರ್ಬೇಕು.
ಹಾಂ ಹೋಗೋಣ. ಏ ಬಚ್ಚ ಬಚ್ಚ ಅಚ್ಚ ಎಮ್ಮಿ ಸೂಪರ್ ಐತೆ ಅಂತ ಹೇಳ್ತೀನಿ.
ಹಾ, ನನ್ನ ಮುಂದಲ್ಲ, ಅವ್ನ ಮುಂದೆ ಹೇಳ್ಬೇಕ.
ಹಾಂ ಹೇಳ್ತೀನಿ ಹೇಳ್ತೀನಿ.
ಹಾ, ಈಗ ಹೆಂಗ್ ಒಟ್ಟ ಅವಂಗ ದುಬೈ ಎಮ್ಮಿ ತೊಗೊಂಡ್ ಹೋಗ್ಬೇಕ ಅದನ್ನ.
ಏ ಹೋದ ಬಿಡ್ತಾನ.
ಹಾ, ಅಷ್ಟು ಮಾಡ.
ಹ್ಞೂ ಹಂಗ ಮಾಡೋಣ. ಹ್ಞೂ ಏ ಗೊತ್ತೈತಿ.
ಏನ್ ಜಾಸ್ತಿ ನನ್ನ ಹೆಸರು ಗೊತ್ತಲ್ಲ ಏನಂತೇಳ? ನನ್ನ ಹೆಸರು ಪುಂಡ್ಯ, ಅವನ ಹೆಸರು ಪಾಂಡಪ್ಪ, ಪಾಂಡಪ್ಪ ಮಾವ.
ಹ್ಞೂ ಹ್ಞೂ ಪಾಂಡಪ್ಪ. ಹಾಂ ಹಾಂ ಹ್ಞೂ
ಹಾ, ಒಟ್ಟ ಜಾಗಿಲೆ ಮಾಡ, ನಾ ಹೇಳಿ ಅವಾಗೆಲ್ಲ.
ಆಯ್ತು.
ಹಾ, ಬಾಯ್. ಅವ್ನ ಮುಂದೆ ಒಟ್ಟ ಹಂಗ
ಏ ಬಾರಿ.
ಒಟ್ಟ ಅವಾಗ ಹೇಳ್ತ ಹೆಂಗಾರ ಮಾಡಿ ಎಮ್ಮಿ ಕಳಿಸ್ಬೇಕ.
ಏ ಬರ್ರಿ ಬರ್ರಿ, ಅಚ್ಚ ಹೇ ಬಹುತ್ ಬಡ ಹೈ, ಎಲ್ಲ ಬರ್ಬರಿ ಹೇಳಿ ಎಲ್ಲ ಕರೆಕ್ಟ್ ಮಾಡ್ಬಿಡು.
ಪಾಂಡಪ್ಪ
ಓಪ ಬಂದ್ರಪ್ಪ, ಬರ್ರಿಪ್ಪ ಬರ್ರಿ ಬರ್ರಿ ಬರ್ರಿ.
ಬಂದ್ರ ದುಬೈ ಶೇಖರ ಇವ್ರ ನೋಡ್ರಿ ನಮ್ಮ ಪಾಂಡಪ್ಪ ಮಾವಾರ.
ಓಹೋ ಪಾಂಡಪ್ಪ ಹ್ಯಾಂಡ್ ಅಪ್ಪನವ.
ಪಾಂಡಪ್ಪ ಮಾವ್ರಿ, ಪಾಂಡಪ್ಪ
ಸರಿ
हाँ हाँ, बहुत अच्छा है, बहुत अच्छा है, बड़ा बड़ा है.
ಮಾವ. ಸ್ವಲ್ಪ ನಿಂದ್ರ ಇಲ್ಲೇಟ, ಎಮ್ಮಿ ನೋಡ್ಕೊಂಡ್ ಬರ್ತೀವಿ, ತೋರ್ಸ್ಕೊಂಡ್ ಬರ್ತೀವಿ ನಾವು.
ए बहुत ಮೇಷ ನೋಡಿ ಬರ್ತು ಎಮ್ಮಿ ಇದ ಇದ
ಆತಪ್ಪ, ತೋರ್ಸ್ಕೊಂಬ ತೋರ್ಸ್ಕೊಂಬ.
ಏ ಇದು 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 ಎಮ್ಮಿ ಶೀ ಅವ್ರ ಮುಂದೆ ಏನು ಹೇಳ್ಬೇಕನ, ಏ ಎಮ್ಮಿ ಭಾಳ ಚಲೋ ಮಿಷನ್ ಒಟ್ಟ ಬಿಡಕ್ಕೆ ಬಿಡ್ರಿ ನೀವು.
ಹಾ ಬರ್ರಿ ಬರ್ರಿ. ಹಾ ಹಾ ಯಾ ಬಹುತ್ ಬಹುತ್ ಭಾರಿ ಅಚ್ಚಾ ಹೈ.
ಹಾಂ ಅಷ್ಟೇ ಬಾ.
ಹ್ಮ್ ಎಮ್ಮಿ ಬಹುತ್ ಬಹುತ್ ಹೈ, ಭಾರಿ ಸೂಪರ್ ಮೇಸಿದಿ ಹೈ, ಏ ಕ್ವಾಲಿಟಿ ಚಲೋ ಐತಿ.
ಹ್ಞೂ ರೀ.
ಹಾ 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 ಏ ಬಹುತ್ ಪಾಂಡಪ್ಪ ಎಮ್ಮಿ ಬಚ್ಚ ಹೈ, ಖತರ್ನಾಕ್ ಹೈ.
ಹಾಂ ಹಾಂ ಹಾಂ
ಏನ್ ಬಚ್ಚ ಐತ್ರಿ ಎಮ್ಮೆ ಹಾಲ ಭಾಳ ಕುಡುದಿಲ್ಲ ಅಂತ ಹೇಳ್ತಾರ ಮನ್ಯಾಗ. ಹೇಳಿದಾರ ನಮಗ ಎಮ್ಮೆ ಭಾಳ ಹಿಂಡಲ್ಲ ಅಂತ ಹೇಳಿದಾರ. ಅದಕ್ಕ ಮನ್ಯಾಗ ಹೆಣ್ಮಕ್ಳು ಬ್ಯಾಡತ್ತಾರ.
ಏ ಎಮ್ಮಿ ಬಹುತ್ ಬಹುತ್ ಭಾರಿ ಮೇಸಿದ್, ಅಚ್ಚ ಹೈ ಅಚ್ಚ. ನಮಗ ಬೇಕದು ಎಮ್ಮೆ.
ಇಲ್ರಿ,
ನಿಮಗ ಬೇಕ್ರಿ?
ಹ್ಮ್
ಇವ್ರು ಸ್ವಲ್ಪ ನಮ್ಮ ಮಾವರದಾರ, ಸ್ವಲ್ಪ ನೋಡಿ ಮತ್ತೆ ಆಟ್ರಾಗ ಏನ್ರ ಬಗೆಹರಂಗಿದ್ರ ಮಾಡ್ರಿ.
ನೋಡಿ ಬಗೆಹರಿಸಿ ಕೊಡ್ರಿ ನಮಗ.
ಅದು
ಅದು ಆಗೋದಿಲ್ಲ ಆಗೋಲ್ಲ ಆಗೋಲ್ಲ. ಎಮ್ಮೆ ಭಾಳ ಕಾಸ್ಟ್ಲಿ ಐತಿ ಎಮ್ಮೆ, ಆಗೋದಿಲ್ಲ, ನಾವು ಕೊಡೋದಿಲ್ಲ ಅದನ್ನ.
ನೋಡ್ರಿ ಹಂಗ ಮಾಡ್ಬೇಡ್ರಿ. ನೋಡಿ ಹಂಗ ಮಾತಾಡ್ಬೇಡ್ರಿ. ಎಮ್ಮೆ ತೋರ್ಸ್ ನಡಿಯಪ್ಪ ನಿನಗೆ ನಡಿಯಲಿ ನಡಿ ನಡಿ ಎಮ್ಮೆ ತೋರ್ಸ್ ನಡಿ ನಿನಗೆ.
ಏ ಬಹುತ್ ಬಹುತ್ ಅಚ್ಚ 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 ಅಚ್ಚ.
ನೋಡಪ್ಪ ಎಮ್ಮೆ ಹೆಂಗೈತಿ, ಗಿಡ್ಡ ಐತಿ, ಬಾಲ್ ನೋಡೋದು ಎಷ್ಟು ಮಂಡ ಐತಿ. ಇದು ಎಮ್ಮೆ ನೀ ಚಲೋ ಅಂತ ಹೇಳ್ತಿ, ಹೆಂಗೈತಿ ಇದು?
ಏ ಎಮ್ಮೆ ಸೂಪರ್ ಹೈ, ನಾಲ್ಕು ಕಾಲ್ ಹೈ, ಎರಡು ಬಾಲ್ ಹೈ, ಒಂದು ಬಾಯ್ ಹೈ, ಒಂದು ಬಾಲ್ ಹೈ, ಎಲ್ಲ ಸೂಪರ್ ಹೈ.
ಏ ಎಲ್ಲ ಐತಿ, ಇದ್ ಏನ್ ಮಾಡೋದು? ಎಮ್ಮೆ ಹೆಣಕ್ ಹೆಂಗೈತಿ ಅದ?
ಏ ಬಹುತ್ ಬಹುತ್ ಬಡಾ ಹೈ, ಸಿಕ್ಕಾಪಟ್ಟೆ ಹೆಣ್ತೈತೆ.
ಸಿಕ್ಕಾಪಟ್ಟೆ ಎಂತೈತಿ
ಹಾ
ನೋಡ್ರಿ, ನಾ ಶೇಖರ ನಾ ಅಂತ ಹೇಳಿನ್ರಿ ಅವ್ನು.
ಹೌದು.
ಹಾ ಎಂಟರಿಂದ ಒಂಬತ್ತು ಲೀಟರ್ ಆರಾಮ್ ಹಿಡ್ತದ ಶೇಖರ.
ಹಾ ಬರೋಬ್ಬರಿ.
ಅದನ್ನ ಹೇಳಿದಾಗಿನೂ ಈಗ ಮತ್ತೆ ಆತಿ ಬೇಡ ಅಂತ ಅದ್ ಬೇಡ ಅಂತ ಸನಾತ.
ಹ್ಮ್
ಅದಕ್ಕೀಗ ಮತ್ತ ನೀವಂತೂ ಬಂದ್ರಿ, ನೀವು ತೊಗೊಂಡ್ಬಿಡ್ರಿ, ಮತ್ತೇನ್ ಮಾಡೋದೇನು.
ಏ ನಾವು ಹೋಯ್ತೇನೆ. ಹಾ ಮತ್ತೆ ನಾವು ಕರೆಕ್ಟ್ ಆ ರೇಟಿಗೆ ಒಂದಿಲ್ಲ ಅಂದ್ರೆ ನಾವು ಓದ್ ಬಿಡವ.
ಹಾ
ನೋಡಪ್ಪ, ನಾನ ಒಯ್ಯಂಗಿಲ್ಲ ಅನ್ನೋದು ಒಯ್ತನ, ಹೈನಕ್ಕೆ ಒಯ್ತನಪ್ಪ.
ಹಾ ಹಾ ಆಯ್ತು, ಅಚ್ಚ ಅಚ್ಚ.
ಕೊಡ್ತಿದ್ರ ಕೂಡ ಹೈನಕ್ ಹೈನಕ್ ಬೇಕು ನಮಗ. ಆ
ಪುಂಡ್ಯಾ ನೀ ಏಟ್ ಹೇಳಪ್ಪ ರೇಟ್ ಅದಕ್ಕೆ?
ನಾ ಏನ್ ಹೇಳಕ್ ಭಾಳ ಹೇಳಿಲ್ರಿ ಅವ್ರಿಗೆ, ಎಪ್ಪತ್ತು ಸಾವಿರ ರೂಪಾಯಿ ಹೇಳಿನಿ, ಅದ ಭಾಳ ಆಗತ್ತ ನನ್ನ ಹತ್ರ ಅತ್ತಿಯರ.
ಹ್ಮ್ ಹ್ಮ್ ಏ ಆಟ ಆದ್ರ ಕರೆಕ್ಟ್ ಆದ್ರ ಎಪ್ಪತ್ತು ಸಾವಿರ ಕೊಡೋದು ಇರ್ಲಿಕ್ಕೆ ಬೇಡ.
ಮತ್ತೀಗ
ನೀವೆಲ್ಲ ಕೊಡ್ತ ದುಬೈ ಎಮ್ಮೆ ತೇಳ ತಗೊಳಕ್ ತಯಾರಾಗೇನಿ. ಅದ್ರಾಗ ನೋಡಿ ಮಾತಾಡಿ ಒಟ್ಟು ಏನ್ರ ಕಮ್ಮಿ ಮಾಡ್ಕೊಡ್ರಿ.
ಇಲ್ಲ, ಅಲ್ಲಿ ಬಂದಾರಲ್ಲ ಅವ್ರ ಜೋಡಿ ಮಾತಾಡಿ. ನಾ ಅಂದ್ರೆ ಹೇಳಿದಾಗ ನಿಮ್ಗೆ ಅಷ್ಟು ಅಷ್ಟು ಹೇಳಿನಿ. ಈಗ ಇನ್ನ ಅವ್ರು ಅದಕ್ಕೆ ಕಡಿಮೆ ಆಗೋದಿಲ್ಲ ಅಂತಂದ್ರ ಅವ್ರು ಇನ್ನ ಅಲ್ಲೇ ದುಬೈ ಕಡೆ ಜಾಸ್ತಿನ ಅಂತ ಅವ್ರು.
ನೋಡ್ರಿ ನೋಡ್ರಿ ಅದ್ರಾಗ ನೋಡಿ ನಮ್ಗೆ ಏನ್ರ ಸರಿ ಕಮ್ಮಿ ಮಾಡ್ಕೊಡ್ರಿ.
ಏ ಬಹುತ್ ಎಮ್ಮಿ ಬಡ ಹೈ, ಬಾ ತಾಕತ್ ಹೈ.
ನಮಗೂ ಹೈನಕ್ ಬೇಕ್ರಿ. ಅದಕ್ಕೆ ನೀವು ಸುಮ್ಮನೆ ಯಾಕ ದುಬೈದ ಎಮ್ಮೆ ತೇಳಿ ನಾವು ತಗೊಳಕ್ ತಯಾರಾಗ್ಯಾವ್ರಿ ಅದನ್ನ. ಈ ಊರಾಗ ಆದ್ರ ಇಂಥ ಎಮ್ಮೆಗಳು ಐವತ್ತು ಅರವತ್ತು ಸಾವಿರ ರೂಪಾಯಿದಾಗ ಸಿಗ್ತಾವ್ರ ನಮಗೆ.
ಹಾ ಇರ್ಲಿ.
ಯಾಕ ದುಬೈದ ಎಮ್ಮೆ ತೇಳಿ ನಾವು ತಗೊಳ್ಳೋ ಲೆಕ್ಕಕ್ಕೆ ಅದನ್ನ?
ಏ ನಾವು ಊರಂತದಲ್ಲ ಅಂತೇಳಿ ಕೊಡಾಕತ್ತೀವಿ, ಇರ್ಲಿಲ್ಲ ಅಂದ್ರೆ ಕೊಡೋದು ಎಮ್ಮೆ ಅಲ್ಲದ, ನಾನಾ ಓದ್ ಬಿಡೋಣ ಅದನ್ನ.
ಅವು ಎಮ್ಮೆ ಮೇಸ್ತಾವ ಏನ್ ಹೇಳ್ತಾನೆ ಹೇಳಲ್ಲ ಕಳ್ರಿ. ಮತ್ತೆ ಏನ್ ಮಾಡ್ಬೇಕು ನಾವ್ರಿ ಇನ್ನ?
ಸಾಹೇಬ್ರ ಬರ್ರಿ ನೋಡಿ, ಅವ ಯಾಕ ಮಂಡ ಹಚ್ಚಾನ, ಎಮ್ಮೆ ತಗೊಳ್ಳುವಂಗ ಕಾಣೋದಿಲ್ಲ ಅವ, ಭಾಳ ಆಗತ್ತ ಅನ್ನತಾನ.
ಹ್ಮ್ ಹಾ ಹೌದು. ಹಾ ಅದನ್ನ ನಾ ಬಿಟ್ಕೊಂಡಾಗ ಜಾಗ ಖಾಲಿ ಮಾಡಿಸ್ತೀನಿ.
ಈಗ ನೀ ಒಂದು ಐಡಿಯಾ ಮಾಡು. ಹ್ಞೂ ನೀ ತೊಗೊಂಡ್ ಹದರ್ಶೆ ಮಾಡ್ಬಿಡದನ್ನ.
ಹ್ಞೂ ಮಾಡ್ತೀನಿ ಅವಂಗ ನೋಡಿ ಟೊಪ್ಪಿಗೆ ಹಾಕಿ.
ಹ್ಞೂ ಹ್ಞೂ ಅಷ್ಟೇ ನಾ ಹೇಳ್ತೀನಿ ಮಾವ, ಎಮ್ಮೆ ಸಿಗೋದಿಲ್ಲ ಕಳ್ಕೊತೀನಿ ಅಂತ ಹೇಳ್ತೀನಿ ಒಂದು ಮಾತು.
ಹ್ಞೂ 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 ಏ ಏ ಅವ ವಾಲಿಕ್ ಬಿಡಲ್ಲ ಕಳ, ನಾ ಎಮ್ಮೆ ತೊಗೊಂಡ್ ಹೋಗ್ಬಿಡ್ತೀನಿ ದುಬಾಯ್ಗೆ.
ಅವಾಗ ಏನು ಮಾಡ್ತಾರೆ ನೋಡೋಣ. ಈಗ ನೀ ಬಾ ಸೀದಾ ಎಮ್ಮೆ ಬಿಸ್ಕೊಂಡು ಹೋಗು. ಇಲ್ಲ ಮಾತಾಡ್ಬರ್ರಿ ಇನ್ನೊಂದ್ ಸ್ವಲ್ಪ ಮತ್ತ.
ಏ ಏ ಏ ಬೇಡ ಬೇಡ.
ಏ ಮಾವ ಅಲ್ಲ ಹೇಳು ಮಾತು ಕೇಳ, ಅವಿನ ಬಿಸ್ಕೊಂಡ್ ಹೊಂಟಾವ ಇನ್ನೆ ಮತ್ತೆ ತೊಗೊಂಡ್ ಅದ ಸುಳ್ಳ ಕಳ್ಕೊತೀನಿ ಎಮ್ಮೆ.
ಹಾ ಬಂದ ನೋಡು ಅಪ್ಪ ಚಲೋ ಐತಿ ಅದಕ್ಕ.
ಅಲ್ಲ, ಐದ್ ಸಾವಿರ ರೂಪಾಯಿ ಹೆಚ್ಚ ಸಾವಿರ ಅವಲ್ದಕ್ಕ ಸುಮ್ ತೊಗೊಂಬಿಡ.
ಹಾಂ, ಹೌದಾ? ಹಿಂಗತಿ ಏ
ಹ್ಮ್ ಮತ್ತೆ ಹೇಳು, ಮತ್ತೆ ಕೇಳ, ಇಲ್ಲಾಂದ್ರ ಅವ್ ಇನ್ನ ಎಪ್ಪತ್ತು ಕೊಡುದಿಲ್ಲ ಅಲ್ಲಿ.
ಹಾಂ, ಈಗ ಹೆಂಗೆ ಮಾಡ್ಯಪ್ಪ?
ದುಬೈದಾಗ ಭಾಳ ರೇಟ್ ಅದಾವ ಅದ್ರ. ಸುಮ್ ತೊಗೊಂಬಿಡು, ಹ್ಞೂ ಅಂದ್ಬಿಡ.
ಫೋನ್ ಬಿಡ್ಲೆ?
The ಬಿಸಾತರ ಮತ್ತದ ಹೇಳ ಹೇಳ ಪಟ್ ನಂಗೆ ಸಾಹೇಬ್ರ.
ಹ್ಞೂ, ಸರಿ ಸರಿ, ಕೊಡ್ತೀನಿ. ಹ್ಞೂ ಸಾಹೇಬ್ರ ಸಾಹೇಬ್ರ ಬಿಡ್ರಿ ಬಿಡ್ರಿ ಬಿಡ್ರಿ, ಇಲ್ಲ ಬಿಡ್ರಿ, ಇಲ್ಲ ಬಿಡ್ರಿಪ್ಪ, ನಾ ಅದ ರೇಟ್ ಇಲ್ಲ, ಅದ ರೇಟ್ ಕೊಡ್ತೀನಿ ನೋಡ್ರಿ, ಬಿಡ್ರಿ, ಕೊಡ್ತೀನಿ ಬಿಡ್ರಿ.
ಏ ಏ ಏ ಇಲ್ಲ ಇಲ್ಲ ಏ ಬೇಡ ಇಲ್ಲ. ಹಾ ಆಯ್ತು ಹೌದು.
ಏನು ಬಿಡ್ರಿ ಅಪ್ಪ, ಏನು ಏನು ಬೇಕು?
ಆಯ್ತು
ಮಾವ ಆಯ್ತ, ಅವರು ಹ್ಞೂ ಅನ್ನತ್ತಾರ ಸಾಹೇಬ್ರ.
ಹಾಂ ಯಪ್ಪ, ಹಾಂ
ಆ ಮತ್ತ ಬರಬ್ರಿ ಆತ, ಮತ್ತ ಸುಳ್ಳು ಆ ಕಡೆ ಹೋಗಿತ್ತ ನಿಮಗೂ ಸಿಗ್ತಿಲ್ಲ ಎಮ್ಮೆ ಅದ.
ಹೌದಪ್ಪ, ಇಲ್ಲಪ್ಪ, ಮತ್ತೆ ಏನು ಮಾಡ್ಬೇಕು ಅಂದ್ರೆ ಹೋಗ್ಲಪ್ಪ ಒಟ್ಟ.
ಅಲ್ಲೇ ಕೊಟ್ಬಿಡ ಅವ್ರ ಕೈಯಾಗ.
ನೋಡ್ರಿ ಸಾಹೇಬ್ರ,
ನಾ ಇರ್ಲಿ ಹೌದು.
ನೋಡ್ರಿ, ರೊಕ್ಕ ಅದನ್ನ ಏನೈತಿ ಅವ್ರ ಕೈ ಕೊಡ್ತಂದ್ರೆ ಅವ್ರು ಫೋನ್ ಪೇ ಮಾಡ್ತಾರೆ ನೋಡ್ರಿ ನಿಮ್ಗೆ.
ಹಾ ಏ ಬರ್ರಿ ಬರ್ರಿ.
ಅವ್ರ ನನ್ ಕಡೆ ಕೊಟ್ರೆ ತಗೊಳ್ರಿ, ನಾ ನಿಮ್ಗ ಫೋನ್ ಪೇ ಮಾಡ್ತೀನಿ.
ಆಯ್ತು ಆಯ್ತು ಆಯ್ತು. ಹಾ ಹೋಗೋಣ.
ಎಮ್ಮಿ ಮತ್ತೆ ಹೆಂಗಿದ್ರು ನಿನ್ಗ ಆತ.
ಆಗೈತಿ.
ಈಗೇನ್ ಇರ್ಲೇನ, ಇನ್ನೊಂದ್ ಸ್ವಲ್ಪ ಬಿಟ್ಟು ಹೊಡ್ಕೊಂಡ್ ಹೋಕೆ, ಸಂಜೆ ಮೇಲೆ ಹೊಡ್ಕೊಂಡ್ ಹೋಗಿಲ್ಲ.
ಈ ಸಂಜೆ ಮುಂದೆ ಹೋಯ್ತನಪ್ಪ, ಇರ್ಲಿ, ಸಂಜೆ ಮುಂದೆ ಹೋಗ್ತೀನಿ, ನೋಡ್ಕೊಂಡು ಹೋಗ್ತೀನಿ.
ಏ ಪುಂಡ್ಯ, ಎಮ್ಮಿ ಹಂಗ ಕಳ್ಸಾಕತ್ತಿದಿ? ಗಾನಾ ಬಹು ಅಚ್ಚ ಹೈ.
ಗಾನ
ಗಾನ ಏನಪ್ಪ, ಎಮ್ಮೆ ಹೋಗಿ ಎಂತ ಗಾನ ಹಾಡೋದು? ಏನು ಹಾಡಾಡ್ತೀರಿ ನೀವು?
ಏ ನಮ್ ದುಬೈ ಸ್ಟೈಲ್ ಎಮ್ಮಿ ಹಂಗ ಕಳ್ಸಬಾರ್ದು.
ಹೌದು
ಓ ಬಹುತ್ ಅಚ್ಚ ಹೈ, ಒಂದ್ ಗಾನಾ ಹೈ.
ಹೌದಾ?
ಹ್ಮ್
ಹಂಗಾದ್ರ ಪುಂಡಿಲ್ಪ
ಏನ್ ಹೇಳ್ರಿ ಮಾವ.
ನೋಡಪ್ಪ, ಮತ್ತೇನ ಹಾಡ್ತಾನ, ಒಂದ್ ಹಾಡ ಹಾಡಪ್ಪ.
ಪುಂಡಪ್ಪ ಹಾಡ ಒಂದು ಗಾನ ಹೈ.
ಬಾಯ್ ಏನ್ ಏನ್ ಹೊಸ ತಂದಿವೋ ಮಾರ್ರೆ, ಎಲ್ಲಿ ಹಾಡಾಡೋದು ಈಗ? ಹಾ
ಏ ಇರ್ಲಿ ಇರ್ಲಿ, ಒಂದು ಬಹುತ್ ಅಚ್ಚ ಹೈ ಹುಗಿ.
ಮಾಡ ಹೇಳಿದಟ್ ಮಾಡತ್ತಂದ್ರೆ ಏನಾರ ಮಾಡ್ಬೇಕು ಅಂತ.
ಏ ಮಾ ಹೇಳಿದಟ್ ಮಾಡಂದ್ರೆ ಮಾಡಾಕ್ ಬ್ಯಾರೆ ಮಾಡ್ತಿಯಲ್ಲ. ಹ್ಮ್ ಬಡಿ ಬಡಿ ಬಡಿ.
ಬಾ ಈಗ ಹಾಡ್ತೀನಿ ಹಾಡ್ ಬರ್ರಿ, ಮುಂದ್ ಬರ್ರಿ ಕಡೆ. ಬಿಟ್ಟು ಹೊಂಟೆಲ್ಲ ನನ್ನ ಚಪ್ರ ಎಮ್ಮಿ ಪಾಂಡಪ್ಪ ಮಾವನ ಹತ್ರ, ಬಿಟ್ಟು ಹೊಂಟೆಲ್ಲ ನನ್ನ ಚಪ್ರ ಎಮ್ಮಿ ಪಾಂಡಪ್ಪ ಮಾವನ ಹತ್ರ. ನಾ ಏನ್ ಮಾಡಿರಲಿಲ್ಲ ನಿನ್ಗ ಕಮ್ಮಿ, ಆದ್ರೂ ಕೊಡ್ತಿದ್ದಿ ಹಾಲ ಕಡಿಮೆ, ಆದ್ರೂ ಕೊಡ್ತಿದ್ದಿ ಹಾಲ ಕಡಿಮೆ. ಮಾವ ನೋಡ್ಕೋರು ಎಮ್ಮಿ ಜಾಕಿ, ಹೊತ್ತೊತ್ತಿಗೆ ಮೆವ್ವ ನೀರ ಹಾಕಿ.
ಹೌದಪ್ಪ, ನೋಡ್ತಾನ.
ಮಾವ ನೋಡ್ಕೋರು ಎಮ್ಮಿ ಜಾಕಿ, ಹೊತ್ತೊತ್ತಿಗೆ ಮೆವ್ವ ನೀರ ಹಾಕಿ. ಬ್ಯಾಸಿಗೆ ದಿಂದಾಗ ಬೇಡಿದ್ದ ಮೆವ್ವ ತಂದ ಹಾಕಿದ್ದು ನೆನಪಿಲ್ಲ ಏನ, ಬ್ಯಾಸಿಗೆ ದಿಂದಾಗು ಬೇಡಿದ್ದ ಮೆವ್ವ ತಂದ ಹಾಕಿದ್ದು ನೆನಪಿಲ್ಲ ಏನ. ತುಡುಗಿಲೆ ಗೊಂಜಾಳ ಮೆವ್ ಕಿತ್ತ ತರುವಾಗ ಬಡ್ಸ್ಕೊಂಡು ತಂದಿದ್ದು ಮರ್ತಿ ಏನ, ತುಡುಗಿಲೆ ಗೊಂಜಾಳ ಮೇವ್ ಕಿತ್ತ ತರುವಾಗ ಬಡ್ಸ್ಕೊಂಡು ತಂದಿದ್ದು ಮರ್ತಿ ಏನ. ಆದ್ರೂ ಕರುಣೆ ಇರ್ಲಿಲ್ಲ ನೀನ, ಹಾಲಿಂಡಾಗ ಜಾಡ್ಸಿ ಒದ್ದಿ ನನ್ನ. ಕೊಟ್ಟಿಲ್ಲ ಬಾಳ ದೂರ ಇರ್ತೀದ ಊರ, ಆಗಾಗ ಬರ್ತೀನಿ ಮನೆ ಹತ್ರ. ಕೊಟ್ಟಿಲ್ಲ ಬಾಳ ದೂರ ಇರ್ತೀದ ಊರ, ಆಗಾಗ ಬರ್ತೀನಿ ಮನೆ ಹತ್ರ. ಉಳಿಸ್ಬೇಕ ನನ್ನ ಹೆಸರ, ಹೇಳ್ತೀನಿ ಹಾಕಂತ ಹಸರ. ಚಂದಿರ್ಲಿ ನಿನ್ನ ಒಯ್ದ ಉಸಿರ, ಬಿಟ್ಟು ಹೊಂಟೆಲ್ಲ ನನ್ನ ಚಪ್ರ ಎಮ್ಮಿ ಪಾಂಡಪ್ಪ ಮಾವನ ಹತ್ರ, ಬಿಟ್ಟು ಹೊಂಟೆಲ್ಲ ನನ್ನ ಚಪ್ರ ಎಮ್ಮಿ ಪಾಂಡಪ್ಪವನ ಹತ್ರ. ನೋಡ್ಕೊ ಚಲೋ ನೋಡ್ಕೊ.
ಆತ
बहुत बहुत बड़ा है, बड़ा है एम्मी, बहुत अच्छा है, बहुत अच्छा है, बड़ा है.
अच्छा
ಓ ಪಾಂಡಪ್ಪ, बहुत अच्छा ಎಮ್ಮಿ है, ತಗೊಂಡ ಹೋಗಿಬಿಡು ನೀ. ನಾನು ಎಮ್ಮಿ ಕೊಡ್ಸು ಯಾವಾಗ ಭಾಳ ಅದಾವು, ನಾ ಹೋಗ್ತೀನಿ.
ಆಯ್ತು ರೀ, ಹೋಗಿ ಬರ್ರಿ ನೀವು, ನಾವು ಹೋಗ್ತೀವಿ.
ಹಾ, ಆಯ್ತು ಆಯ್ತು. Thank you, thank you very much, very much.
ಬರ್ರಿ ಮಾವ, ಬಿಟ್ಟು ಬರ್ತೀನಿ ತಡ್ರಿ ಅವ್ನು.
ನೋಡಿ, ಹಾಂ, ಬಿಟ್ಟು ಬರ್ರಿ, ಬಿಟ್ಟು ಬರ್ರಿ.
ಹಾ.
बड़ा है, बड़ा है, अच्छा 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 अच्छा. बेस्ट के जाऊँ, बेस्ट के जाऊँ. ಬಾರಿ ನಂದ ಏನಿಲ್ಲನ.
ಆಯ್ತು ಆಯ್ತು, ಅದ ನನ್ನ ದೋಸ್ತ ಹೇಳಿ ನಾವು ಒಟ್ಟು ನನಗೇನು ಗೊತ್ತೈತೆ ಅಂದ್ರ ಈ ಎಮ್ಮೆ ಕೊಡೋದು ಬೇಕಾಗಿತ್ತಿದನ, ಅದನ್ನೊಂದು ಮುಗಿಸಿದ್ರಲ್ಲ ಅಷ್ಟು ಸಾಕು ನನಗೆ.
ಹಾ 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 ಹಾ.
ನಮ್ದು ಹೆಚ್ಚಿಗೆ ಕೊಡ್ತೀನಿ ಬರ್ರಿ ನಾ. ಪಾಂಡಪ್ಪ ಮಾವ, ಹೆಚ್ಚಿಗೆ ಹಾಕಿದೆ ನೀನು. ಪಾಂಡಪ್ಪ ಮಾವ,
ಹ್ಞೂ, ಹೇಳಪ್ಪ.
ಹೆಂಗ ಸಂಜೆ ಮಾಡಿ ತೊಗೊಂಡ್ ಹೋಗಿ ಅದನ್ನ ಎಮ್ಮೆ?
ನೈ ಮಾಡಿ ಹೋಯ್ತು ನೋಡಪ್ಪ.
ಆಯ್ತಳ, ಇನ್ನಟ್ ಇಲ್ಲೇ ಇರ್ತೈತಿ, ಮೇವ್ದು ಹಾಕಿ ಹೋಗಿರ್ತ ನಾನು.
ಹಾಂ, ಹಾಕಪ್ಪ, ಏನಾರು ಹಾಕು ಇಲ್ಲಿ.
ಹ್ಞೂ, ನೋಡು, ಎಮ್ಮೆ ಅಂತ್ರು ಚಲೋ ಐತಿ, ಒಟ್ಟ ಇದು ಮಾಡ್ಕೊಬೇಡ.
ಸಂಜೆ ಮಾಡಿ. ಹಾಂ, ಹಾಕಪ್ಪ.
ಸ್ವಲ್ಪ ಮೇವದು ಒಗಟ್ಟಂಗೆ ಹಾಕಿ.
ಏ ಹಾಕಪ್ಪ, ಎಮ್ಮೆ ಹೆಸರು ಕಾಳಜಿ ಮಾಡಬೇಡಿ.
ನಿಮಗೇನು ಮೇ ಹಾಂ, ಅದ ನಿಮ್ದೇನು ಹುಲ್ ಮೇವು ಗಿಲ್ ಮೇವು ದುಡ್ಡೇನು ಕಟ್ಟು ಮಾಡಿ ಚಲೋ ತಂಗ ಎಮ್ಮೆ ಚಲೋ ಆಗತ್ತದಲ್ಲ ಹಿಂಡಕ್ಕೆ.
ಹಾಂ, ಸುಲ್ತಾನ ಆಯ್ತು.
ಮತ್ತೆ ಅವರೇ ಹೇಳಿದ್ರಲ್ಲ ಈಗ ದುಬೈದಾರ ಮತ್ತೆ.
ಹಾಂ, ಹೇಳಿದ.
ಅದಕ್ಕೆ ಆಯ್ತಳಮ್ಮ, ಹಂಗ್ರೆ ಸಂಜೆ ಮಾಡಿ ತೊಗೊಂಡ್ ಹೋಗ್ರಿ ಹಂಗ್ರೆ.
ಹಾಂ, ಆತಪ್ಪ.
ಹಾಂ.